ಹಾಯ್,
ನಮಸ್ಕಾರ. ಏನಿದು ಇಷ್ಟೊಂದು ಒಡವೆಗಳು, ಇಷ್ಟೊಂದು ಜುಮಕಿಗಳು?
ಏನಿಲ್ಲ. ಆಯ್ತಮ್ಮ.
ಹಾ, ಹೇಳಿ.
ಬಳೆ ಶಾಸ್ತ್ರ.
Parrot green. ಕೀರ್ತನ, ಬಳೆ ಶಾಸ್ತ್ರದ ಮೇಕಪ್ ಇವರೇನಾ? ಸ್ಯಾರಿ ಡ್ರಾಪಿಂಗ್ ಯಾರು? ಅದೇ ಮದುವೆಗೆ ಇವರೇ ಮಾಡಿದ್ರೆ ಚೆನ್ನಾಗಿರೋದಲ್ವಾ? ಆ
ನಮಗೆ ರೆಡಿ ಮಾಡ್ಕೊಳಕ್ಕೆ ಟೈಮ್ ಸಿಗಲ್ಲ.
ನೀವು ಊರಿಗೆಲ್ಲ ಮಾಡ್ಕೊಂಡು ಮೇಕಪ್ ಮಾಡಿರೋರ್ಗೆ ಮೇಕಪ್ ಮಾಡೋರು ಬೇರೆ ಬರ್ತಾ ಇದ್ದಾರೆ ಅಲ್ವಾ ಕೀರ್ತನ? ಏನ್ ಸಿಂಚು, ಹಾಯ್.
ಇಯರಿಂಗ್ಸ್ ಆಗ್ತಾ ಇಲ್ವಾ?
ಹಾ.
ಓಕೆ, ಇವಾಗ ಬಳೆ ಶಾಸ್ತ್ರಕ್ಕೆಲ್ಲ ಬಂದಿದ್ದಾರೆ, ಫೋಟೋಗ್ರಾಫರ್ ಬಂದಿದ್ದಾರೆ, ಬಳೆ ತೋರ್ಸೋ ಆಂಟಿ ಬಂದಿದ್ದಾರೆ. ಯಾಕೆ ಆ ಅಂತ ಇದೆಯಾ?
ಯಾ ಅಂತ ಕೇಳಿಸ್ಕೊತಾ ಇದ್ದೀನಿ.
ಅಂತ ಕೇಳಿಸ್ಕೊತಾ ಇದೆಯಾ? ಜಾಸ್ತಿ ಮಾತಾಡ್ದಿಕ್ಕಾಗೋದಿಲ್ಲ, ಅಲ್ಲಿ ಕರೀತಿದ್ದಾರೆ, ಹೋಗ್ಬೇಕು. ಹಾಗಾಗಿ ಇಲ್ಲಿ ನಾನು ಮಾತಾಡೋದನ್ನ ವಿಡಿಯೋ ಮಾಡೋದ್ಕಿಂತ ಅಲ್ಲಿ ಏನ್ ನಡೀತದೆ ಅನ್ನೋದನ್ನ ವಿಡಿಯೋ ಮಾಡು. ನಾನು ಮಾತಾಡು ಅಂತಂದ್ರೆ ಏನಂತ ಮಾತಾಡ್ಲಿ? ಓಕೆ, ಬಳೆ ಶಾಸ್ತ್ರ ರೆಡಿ ಆಗ್ಬೇಕು ಅಂತ ಗ್ರೀನ್ ಕಲರ್ ಹಾಕು ಅಂತ ಹೇಳಿ ಎಲ್ಲರೂ ಹೇಳಿದ್ರು. ನಾನೊಂದು ರೆಡ್ ಕಲರ್ ಇಟ್ಕೊಂಡಿದ್ದೆ, ಮತ್ತೆ ಗ್ರೀನ್ ಚೇಂಜ್ ಮಾಡಿಸಿದ್ರು.
ಔಟ್ಫಿಟ್ ಹೀಗಿದೆ.
ನೀನು ಚೆನ್ನಾಗಿ ಕಾಣಿಸ್ತಿದ್ಯಾ. ಅಯ್ಯೋ,
ಅಯ್ಯೋ, ಮುಟ್ಬೇಡ ಹುಡ್ರನ್ನ.
ಎಷ್ಟು ಸುಮ್ಮನೆ ಮುತ್ಕೊಡ್ಬೇಕು.
ಹಾ, ಅಷ್ಟೇ. ಇನ್ನೇನಮ್ಮ ಸಮಾಚಾರ ದಿವ್ಯಾ? ಬಳೆ ಶಾಸ್ತ್ರಕ್ಕೆ ಹೋಗ್ತಾ ಇದೆಯಾ, ಏನ್ ಅನ್ಸ್ತಾ ಇದೆ? ಟಕ್ ಟಕ್ ಅಂತ ಹೇಳ್ಬೇಕು ಉತ್ತರ.
ಏನ್ ಅನ್ಸುತ್ತಮ್ಮ, ಏನು ಅನ್ಸ್ತಾ ಇಲ್ಲ.
ಏನು ಅನ್ಸ್ತಾ ಇಲ್ವಾ? ಯಾಕೋ?
ಚಿಕ್ಕಪ್ಪರ ಮನೆಗೆ ಹೋಗ್ಬಾರ್ದು. ನೀನು ಬಾ ನನ್ನ ಜೊತೆ, ಅಷ್ಟೇ ಸಿಂಪಲ್.
ಬಳೆ ಶಾಸ್ತ್ರ ಮಾಡಕ್ ರೆಡಿ ಮಾಡ್ತಾ ಇದೀವಿ, ನಾವು ರೆಡಿ ಆಯ್ತಾ ಇದೀವಿ.
ಇವಾಗ ರೆಡಿ ಮಾಡ್ತಾ ಇದ್ದಾರೆ ಮೇಡಮ್ ಅವರು.
ಅವರು ನಮ್ದೊಂದು ಸ್ವಲ್ಪ ನೈನ್ ಪಾಲಿಸ್ ಹಾಕ್ತಾವ್ರ ಈಗ.
ನೀನ್ ಆಂಟಿ?
ನಾವು ರೆಡಿ.
ರೆಡಿನಾ?
ಬಳೆ ತೋರ್ಸ್ಕೊಳಕ್ಕೆ, ಬಳೆ ಶಾಸ್ತ್ರ, ಹುಡುಗಿ ಶಾಸ್ತ್ರ ಮಾಡಿಸಿ ಬಳೆ ತೋರ್ಸ್ಕೊ.
ಒಂದ್ 10,000 20,000 ಬಿಲ್ ಮಾಡ್ಬೇಕು ಇವಾಗ ಮಾವನ್ಗೆ. ಎಲ್ಲ ಬಳೆ ಶಾಸ್ತ್ರ ಮಾಡಕ್ ರೆಡಿ ಆಗಿದ್ವಿ.
ಕೀರ್ತನ, ಕೀರ್ತನ ತುಂಬಾ ಬ್ಯುಸಿ ಪಾಪ, ಅವ್ರಿಗೆ ಮೇಕಪ್ ಕಲ್ತ್ಬಿಟ್ಟಿದ್ದಾರೆ, ಒಂದ್ ಸ್ವಲ್ಪ ಏನು ಮಾಡೋಕ್ಕಾಗಲ್ಲ. ಅತ್ತಾಗ UPSC try ಮಾಡೋದ್ ಬದಲು ಅತ್ತಾಗ ಇದನ್ನೇ ಮಾಡ್ಬಿಡಮ್ಮ, ಯಾಕೆ ಇದು? ಏನ್ ಕೀರ್ತನ ಆಂಟಿ?
ಅದನ್ನ ಮಾಡು ಅಂತಾನೆ ನಾನೇ ಹೇಳ್ದೆ.
ಹ್ಞೂ, ಹೌದು.
ಅದನ್ನು ಮಾಡ್ಬೇಕು, ಜನ ಸೇವೆ ಮಾಡ್ಬೇಕು ಅಂತ ಹತ್ಕೊಳ್ತಾರೆ.
ಹೌದಾ ಕೀರ್ತನ?
ಜನರ ಸೇವೆ ಜನಾರ್ದನ ಸೇವೆ.
ಓ, ಇದು ಮೇಕಪ್ ಅಷ್ಟೇ, ಜನಸೇವೆನೇ ಅದು ಒಂಥರ.
ಅದು ಜಾಸ್ತಿ ಜನಕ್ಕಿಲ್ಲ.
ಆ?
ಅದೇನೆಲ್ಲ ಜಾಸ್ತಿ ಜನಕ್ಕಿಲ್ಲ, ಅದು ಮೇಕಪ್ ಜನ.
ಇದು ಬರೀ ನಮ್ಮ ಫ್ಯಾಮಿಲಿಗೆ ಮಾತ್ರ ಮಾಡೋದು.
ರಿಹರ್ಸಲ್ ಮಾಡ್ಕೋತಾ ಇದ್ದಾರೆ. ಹಾ, ಯಾವ್ದಪ್ಪ? ಹಾ.
ಹಾಕೊಂಡು
ಈ ಕಡೆ ಬರೋಣ ಫೋಟೋಗ್ರಫಿ.
ಕಳಿಸ್ತಾ ಇಲ್ಲದೆ ಇಲ್ಲೂ ಅದೇ ಬಾ ನೋಡ, ಅಲ್ಲ ಕೂಡ ಹೋಗ್ಬೇಕು ಬಣ್ಣ.
ಎಲ್ಲ ಆಂಟಿ, ಹಿಂಗೆ ಆಂಟಿ, ನಮಗೂ ಸ್ವಲ್ಪ ಎಲ್ಲ.
ಇದು 11, ಇದು 13.
ಬ್ಲ್ಯಾಕ್ ಬಳೆಗಳು.
1 ಮಂತ್ ಹೊಡೆದಾಕೋಬಾರ್ದು.
ಆಮೇಲೆ
ಆಮೇಲೆ ಅಷ್ಟೇ.
ಆಮೇಲೆ ಕಳಚ್ಬೇಕು, ಆಮೇಲೆ ಕಳಚ.
1 ಮಂತ್ ಆದ್ಮೇಲೆ ಕಳಿಸ್ಬೇಕಾ?
ಹಾಂ.
ದೇವಸ್ಥಾನಕ್ಕೆ ಹೋಗ, ದೇವಸ್ಥಾನಕ್ಕೆ ಹೋಗಿ.
ಹಾಂ, ಏನಿಲ್ಲ, ಎಲ್ಲಾರ ಕಳ್ಸ್ಬೋದು. ಹೊಡೆದಾಕೋ ಮೇಡ ಒಂದೂ, ಹುಷಾರಾಗಿ ಮಡಿಕೋ, ಓಕೆನಾ? ಖುಷಿ ಆಯ್ತಾಯ್ತಾ?
ಏನ್ ಬಳೆ ನೋಡ.
ನನ್ನ ಹುಡುಗಿರ್ಗೆ ಬಳೆ ಅಂದ್ರೆ ತುಂಬಾ ಇಷ್ಟ ಅಲ್ವಾ?
ನಾನು ನಿನ್ ಮದ್ವೆಯಲ್ಲಿ ಈ ತರ ಬಳೆ ಹಾಕೊಂಡಿದ್ದಲ್ಲ, ನಾನು ತೊಡ್ಸ್ಕೋಬೇಕು ಅಂತ ಅನ್ಕೊಂಡಿದ್ದೆ. ಆಗ ಇವಾಗ್ಲೇ ತೊಡ್ಸ್ಕೊಂಡ್ಬಿಡ ಹೋಗು ಅಂತ ಹೇಳಿದ್ರು.
ಹೌದಾ?
ಇವಾಗ ಸಿಂಚು ಬಂದಿದ್ಲು, ನನಗೂ ತೊಡ್ಸು ಅಂತ ಹತ್ಕೊಂಡ್ ಕೂತವಳೆ.
ಬಿಡು, ಅವಳ ಮದ್ವೆಗೆ ತೋರ್ಸೋಣ. ಎಷ್ಟು ಬೇಗ ಬಂದ್ಬಿಡ್ತು ಅನ್ಸ್ಲಿ ಬಾ ನಿನ್ಗೆ ಮದ್ವೆ.
ಏನ್ ಅನ್ಸಿಲ್ಲ, 8 ವರ್ಷ ಆಯ್ತು.
ನಿಧಾನಕ್ಕೆ ಬತ್ತಾ?
ಏನಿಲ್ಲ, ಬೇಗ ಬಂತು. ಸುಮ್ಮನೆ ಅಂದೆ ವಿಡಿಯೋಗೋಸ್ಕರ.
ಆಹಾ, ಡೌರಾಣಿ. ಅದು ಸಿಂಚನ ಬಂದ್ಬಿಟ್ಟು ನನಗೂ ಬ್ಲ್ಯಾಕ್ ಬಳೆ ಹಾಕು ಅಂತ ಹೇಳಿದ್ರಂತೆ.
ನೀನು
ದಿವಿನಿಗೆ ನನ್ನ ಮದುವೆಲಿ ಬ್ಲ್ಯಾಕ್ ಬಳೆ ಹಾಕ್ಬೇಕು ಅಂತ ಅನ್ಸಿತಂತೆ. ನಿನಗೇನ ಕೇಳಿದ ಅನ್ಸಿ ಕೇಳಿದ್ದಿ.
ಅನ್ಸಲ್ಲ ಕೇಳಿದ್ದೆ.
ಇವಾಗ ನೀನು ಅಷ್ಟೇ, ನಿನಗೇನಾರ ಅನ್ಸ್ತೈತಾ ಬ್ಲ್ಯಾಕ್ ಬಳೆ?
ನನ್ಗೇನು ಅನ್ನಿಸ್ತಾ ಇಲ್ಲ, ಏನು ಅನ್ನಿಸ್ತಾ ಇಲ್ಲ ನನ್ಗೇನು ಅನ್ಕೋಬೇಕಂತ ಇರೋದು.
ಅಯ್ಯೋ ನಿನ್ನ.
ಅದು ಮನುಷ್ಯನೇ ಅಲ್ವಂತೆ, ಫೀಲಿಂಗ್ಸೇ ಇಲ್ಲ.
ಯಾಕಂದ್ರೆ ಮನುಷ್ಯ ಅಂತ ಅಲ್ಲ, ನನಗೆ ಒಂಚೂರು ಬ್ಯಾಂಗಲ್ಸ್ ಅಂದ್ರೆ ನಂಗೆ ಅಷ್ಟು ಇಷ್ಟ ಆಗಲ್ಲ ಅಷ್ಟೇ.
ಓ,
ಅದ್ರಲ್ಲಿ ನೋಡು, ಈಗಲೂ ಏನು ಹಾಕಿಲ್ಲ ನಾನು. ಒಂದು ವಾಚ್ ಒಂದು ಬ್ರೇಸ್ಲೆಟ್ ಬಿಟ್ಟು ಅದ್ರ ಮೇಲೆ ನಾನು ಜಾಸ್ತಿ ಹಾಕಲ್ಲ ನಾನು.
ನಾವು ಅಷ್ಟೇ, ಅದು ಡ್ರೆಸ್ ತಗೊಂಡ್ ಸ್ಯಾರಿ ಹಾಕೊಂಡೆ ಬಳೆ ಹಾಕೊಂಡೆ ಹಾಕೊಳಲ್ವಾ? ನೀನೇ ಟಚ್ ಮಾಡುದು, ಅವಾಗಿಂದ ಒಬ್ರು ಟಚ್ ಮಾಡಿಲ್ಲ.
ಒಂದೇ ಒಂದ್ ಒಂಚೂರು ಹಿಂಗೆ.
ನೋಡಿ ಕಾವ್ಯ, ನನ್ ಕಾಲ್ ನೋಡ್ಕೊಂಬಿಡಿ ಇವಾಗ್ಲೇ.
ಆಮೇಲೆ ಎಲ್ಲಾಗುತ್ತೆ?
ಆಮೇಲೆ ಕಾಲುಂಗ್ರ ಕತ್ತು ನೋಡ್ಕೊ ಈಗ್ಲೇನೆ.
ಖುಷಿನಾ? ಹಾ, ಆಮೇಲೆ ತಾಲಿ.
ಆಮೇಲೆ ತಾಲಿ ಆಗಿನ ಮೂಗು ಚೆನ್ನಾಗ್ ಕಾಣಿಸ್ತಿದ್ಯಾ?
ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೀಯಾ. ಮದುವೆ ಕಳೆ ಬಂದ್ಬಿಟ್ಟದಲ್ಲಿ ಇದೀವಿ ಆಗ್ಲೇ.
ಏನಿಲ್ಲ, ಬ್ಲ್ಯಾಕ್ ಬಳೆ ತೋರಿಸ್ತು ಅಂದ್ರೆ ಮುಗೀತು.
ಮದುವೆ ಆಯ್ತು ಅಂತನಾ? ಹಾ ಹೇಳಪ್ಪ.
ನೋಡಿ ನಮ್ ಸಂಪ್ರದಾಯ ಎಷ್ಟು ಚಂದ ಉಂಟು. ಯಾವ ಭಾಷೆ ಇದು? ಮಂಗಳೂರು ಭಾಷೆ.
ಹಾ
ಎಂತ ಚಂದ ಉಂಟು ಮಾರಾಯ.
ನೋಡಿ, ಮೂಗ್ಗೆ ಮೂಗ್ ಬಟ್ಟೆ ಹಾಕ್ಸಾಯ್ತು, ಕೈಗೆ ಬ್ಲ್ಯಾಕ್ ಬಳೆ ಹಾಕಾಯ್ತು. ನೆಕ್ಸ್ಟು ತಾಲಿ ಕಾಲುಂಗ್ರ ಹಾಕ್ಸ್ಬಿಟ್ರೆ ನಮ್ಮ
ತಾಲಿ ಕಾಲುಂಗ್ರ.
ನೆಕ್ಸ್ಟ್ ಬೆಳ್ಳಿ ಕಾಲುಂಗುರ ಅಂತ, ಬೆಳ್ಳಿ ಕಾಲುಂಗುರ ಅಂತ ಸಾಂಗು ನೆಕ್ಸ್ಟ್.
ಹುಡುಗಿಗೆ ಏನೇನೋ ಕೀರ್ತನ.
ಇವತ್ತು ಇಲ್ಲಿ ಇರಲ್ಲ, ನಾಳೆಯಿಂದ ರಾಮನಗರ.
ಸಿಂಚು,
ನೋಡು, ಇಲ್ಲಿಂದ ನಿನ್ ಸ್ಕೂಲ್ಗೆ ಎಷ್ಟೊಂದ್ ದೂರ, ಅಲ್ಲಾದ್ರೆ ಹತ್ರ, ಅಲ್ಲೇ ಓಡು.
ಅಲ್ಲಿ ಹತ್ರನೇ ಅಲ್ಲಿಗೆ ಓಡ್ ಓಡ್ ಬರ್ತಾಳೆ.
ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಬಿಟ್ಟು ಅವಳ ಜೊತೆನೆ ಕಳ್ಸ್ಬಿಡು.
ದಿವ್ಯಾ ಏನ್ ಮಾಡ್ತಿ ಗೊತ್ತಾ, ಅಲ್ಲಿಂದ ಕರ್ಕ ಬಂದ್ಬಿಡು.
ಇನ್ ಯಾರಲ್ಲಿ ಇಳ್ಕೊಳಕ್ಕೆ ಇಲ್ಲ ಇಂದ್ರಾಜಿ.
ಇನ್ಮೇಲೆ ರಾಮನಗರದಲ್ಲೇ ಇಟ್ಕೊಳ್ಳೋದು, ಬೇಗ ಎದ್ದೇಳಂಗಿಲ್ಲ.
ಯಾರಿಗೆ?
ನಾನೇ ಕರ್ಕೊಂಡು ಹೋಗ್ತೀನಿ. ವ್ಯಾನೇ ಬೇಡ.
ಅದೇ ದಿವ್ಯ ಮನೆ ಬರ್ತಿದ್ದೆ, ಕರ್ಕೊಯ್ತದೆ.
ವ್ಯಾನ್ ವೇಸ್ಟ್.
ಹತ್ರ. ನೀನೇ ಕೊಡ್ಬೇಕು ಅಂತ ಕೂತಾರ ಅವರು.
ಕರ್ಕೊಂಡು ಹೋಗ್ತೀನಿ ನಾನು.
ಪಾಪ, ಅಯ್ಯೋ, ಅಳ್ತದೆ.
ಬೇಡ.
ಕಿತ್ತೋರ್ ಹೋಯ್ತದ ನಡಿ, ನೀನ್ ಬೇಗ ಬರಲ್ಲ.
ಅವನಿಗೆ ಕೇಳಗೋ, ಅವನ್ ಕೇಳಗೋ.
ಸಾಕಾಯ್ತು.